ಈಶ್ವರ್ ಸಿಂಗ್ ಅಂತ ಹೇಳಿದ್ರೆ ಕಾಮನ್ ಮ್ಯಾನ್, ನಾನು ಈಸಿಯಾಗಿ ಎಲ್ಲರಿಗೂ ಸಿಗುವಂತಹ ವ್ಯಕ್ತಿ.
ಅಯೋಧ್ಯೆ ಇವತ್ತು ನಾವು ಏನ್ ಹೆಮ್ಮೆಯಿಂದ ನಮ್ಮ ಅಯೋಧ್ಯೆ ಅಂತ ಹೇಳ್ಕೊಳ್ತಾ ಇದೀವಿ, ಈ ಒಂದು ಅಯೋಧ್ಯೆ ವಿಚಾರದಲ್ಲೂ ಕೂಡ ನಿಮ್ಮ ಒಂದು ಹೋರಾಟ ಹಾದಿ ಇತ್ತು.
ಹೌದು, ಬಹುಶಃ ಹತ್ತೊಂಬತ್ತು ನೂರ ತೊಂಬತ್ತರ ಹೋರಾಟ ಇರ್ಬೋದು, ಹತ್ತೊಂಬತ್ತು ನೂರ ತೊಂಬತ್ತೆರಡರ ಹೋರಾಟ ಇರ್ಬೋದು. ಪ್ರಭು ರಾಮಚಂದ್ರ ದೇವಸ್ಥಾನದ ಹೋರಾಟದಲ್ಲಿ ಸಂಪೂರ್ಣವಾಗಿ ಭಾಗಿಯಾಗುವಂಥ ಒಂದು ಅವಕಾಶ ನಮಗೆ ಸಿಕ್ಕಿದ್ದು ನಮ್ಮ ಸೌಭಾಗ್ಯ. ಮುಲಾಯಂ ಸಿಂಗ್ ಯಾದವ್ ಮುಖ್ಯಮಂತ್ರಿ ಇದ್ದಾಗ ವಿಶ್ವ ಹಿಂದೂ ಪರಿಷತ್ತಿನ ಸಾಧು ಸಂತರು ಮತ್ತು ನಮ್ಮ ಅಶೋಕ್ ಜಿ ಸಿಂಘಲ್ ಅವರು ಕರೆಯನ್ನು ಕೊಟ್ಟ, ಕಾರಸೇವೆ ಕರೆಯನ್ನು ಕೊಟ್ಟಾಗ ದೇಶದ ಹಲವಾರು ಯುವಕರು, ತರುಣರು ರಾಮ ಜನ್ಮ ಭೂಮಿಯ ಮುಕ್ತಿಗಾಗಿ ಅಯೋಧ್ಯೆ ಕಡೆ ಹೋರಾಟಕ್ಕೆ ಹೋಗಿದ್ರು. ಆ ಸಮಯದಲ್ಲಿ ಅಲ್ಲಿ ಇದ್ದಂಥ ಮುಖ್ಯಮಂತ್ರಿ ಮುಲಾಯಂ ಸಿಂಗ್ ಯಾದವ್ ಅವರು ಹೇಳಿದರು, ಹಿಂದಿಯಲ್ಲಿ ಮಾ ಹಿಂದಿಯಲ್ಲಿ ಹೇಳ್ತಾರೆ, ಪರಿಂದಾಬಿ ಪರ್ ನಹಿ ಮಾರ್ ಸಕ್ತಾ ಅಂಥೇಳಿ, ಯಾರೂ ಕೂಡ ಅಯೋಧ್ಯೆಯಲ್ಲಿ ಪ್ರವೇಶ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥ ಮಾತನ್ನು ಅವರು ಹೇಳಿದರು. ಅದನ್ನು ಕೂಡ ಎದುರಿಸಿ ಹಲವಾರು ಜನ ಕಾರಸೇವಕರು ಅಯೋಧ್ಯೆಗೆ ಹೋಗಿ ಕಾರಸೇವೆಯಲ್ಲಿ ಭಾಗವಹಿಸುವಂಥ ಅವಕಾಶ ಸಿಕ್ತು. ಬಹುಶಃ ನಾನು ಅಯೋಧ್ಯೆಗೆ ಮುಟ್ಲಿಕ್ಕೆ ಆಗಿರ್ಲಿಕ್ಕಿಲ್ಲ, ಮಧ್ಯ ಮಾರ್ಗದ ಮಧ್ಯದಲ್ಲಿಯೇ ಬಂಧನ ಆಯಿತು. ಆದರೆ ಆ ಹೋರಾಟದಲ್ಲಿ ಭಾಗಿಯಾಗುವಂಥ ಅವಕಾಶ ನಮಗೆ ಸಿಕ್ತು.
ಅದು ಹೆಮ್ಮೆ.
ಹಲವಾರು ಜನ ರಾಮ್ ಭಕ್ತರು ಅದರಲ್ಲಿ ಪ್ರಾಣವನ್ನು ಕಳ್ಕೊಂಡ್ರು. ಸರಿಯೋ ನದಿ ಅಂಥೇಳಿ ಕ ಅಯೋಧ್ಯೆಯಲ್ಲಿರುವಂಥ ಸರಿಯೋ ನದಿ ಏನಿದೆ ಅದು ರಾಮ ಭಕ್ತರ ಕಾರಸೇವಕರ ರಕ್ತದಿಂದ ಕೆಂಪಗೆ ಹರಿಯುವಂತಹ ಸನ್ನಿವೇಶ ನಿರ್ಮಾಣ ಆಯಿತು. ಅಂತಹ ಒಂದು ರಾಮನ ದೇವಸ್ಥಾನದ ಹೋರಾಟದಲ್ಲಿ ಭಾಗಿಯಾಗುವಂಥ ಅವಕಾಶ ನಮಗೆ ಸಿಕ್ಕಿದ್ದು ನಾನಂತೀನಿ ನಮ್ಮ ಜೀವನದ ಅತ್ಯಂತ ಪುಣ್ಯದ ಸಮಯ ಅಂತೇಳಿ ನಾನು ಭಾವಿಸ್ತೇನೆ. ಅದೇ ರೀತಿ ತೊಂಬತ್ತೆರಡರಲ್ಲಿ ನಡೆದಂಥ ಕಾರಸೇವೆ ಕೂಡ, ಆ ಕಾರಸೇವೆಯಲ್ಲೂ ಕೂಡ ಭಾಗಿಯಾಗಿ ನಮ್ಮ ಭಾಗಿಯಾಗುವಂಥ ಅವಕಾಶ ನಮಗೆ ಸಿಕ್ತು. ಇದು ಬಹುಶಃ ನಮ್ಮ ಪೂರ್ವ ಜನ್ಮದ ಪುಣ್ಯ ಇರ್ಬೋದು ಅಂತೇಳಿ ನನಗನ್ನಿಸ್ತದೆ.
ಹನುಮಾನ್ ಹನುಮಾನ್ ವಿಚಾರವಾಗಿ ಆ ಒಂದು ಹನುಮಾನ್ ದೇವಸ್ಥಾನಕ್ಕೋಸ್ಕರ ನೀವು ಒಂದಷ್ಟು ಎಕರೆ ಭೂಮಿಯನ್ನ ವಾಪಸ್ ಪಡೆದುಕೊಂಡ್ರಿ, ಈ ವಿಚಾರದಲ್ಲಿ ನಿಮ್ಮ ಮೇಲೆ ಫಸ್ಟ್ ಕೇಸ್ ಬಿತ್ತು ಅನ್ನೋದು ಕೂಡ ನಾವು ಕೇಳ್ಪಟ್ಟಿದೀವಿ ಸರ್.
ಇಲ್ಲ, ನಮ್ಮ ಕಡೆ ಅಂದರೆ ಆರಂಭದಿಂದನೇ ನಾವು ಹಿಂದುತ್ವದ ಹೋರಾಟಕ್ಕೆ ನಾವು ಧುಮುಕಿದವರು. ಪ್ರೇರಣೆಯ ಸಂಘದ ಪ್ರೇರಣೆಯೂ ನಮ್ಮ ಜೊತೆಯಲ್ಲಿತ್ತು. ಮೊಟ್ಟ ಮೊದಲಿಗೆ ಹನುಮಾನ್ ದೇವಸ್ಥಾನದ ಮೇಲೆ ಒಂದು ಬೂದಿಯನ್ನು ಎರಚಿ ಅಪಮಾನ ಮಾಡುವಂಥ ಕೆಲಸ ಆಯಿತು. ಆ ಸಮಯದಲ್ಲಿ ದೊಡ್ಡ ಹೋರಾಟ ಬೀದರ್ನಲ್ಲಿ ನಡೀತು. ಅದರ ನೇತೃತ್ವವನ್ನು ತಗೊಳ್ಳುವಂಥ ಅವಕಾಶ ನನಗೆ ಕೂಡ ಸಿಕ್ತು. ನಾನು ಹಿಂದೂ ಜಾಗರಣ ವೇದಿಕೆಯಲ್ಲಿ ಜವಾಬ್ದಾರಿ ಇತ್ತು. ಆ ಹೋರಾಟ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಆಯಿತು, ಗಲಾಟೆ ಆಯಿತು, ಅದರಲ್ಲಿ ಪ್ರಕರಣ ಕೂಡ ದಾಖಲಾಯಿತು. ಅಕ್ಯೂಸ್ ನಂಬರ್ ಒನ್ ಆಗಿ ನನ್ನನ್ನು ಮಾಡಿದರು. ಸುಮಾರು ಹತ್ತು ವರ್ಷಗಳ ಕಾಲ ನಾವು ಕೋರ್ಟಿಗೆ ಅಲ್ದಾಡುವಂತಹ ಸನ್ನಿವೇಶ ಕೂಡ ನಿರ್ಮಾಣ ಆಯಿತು. ಯಶಸ್ವಿಯಾದಂಥ ಹೋರಾಟ. ಅದೇ ರೀತಿ ಕ್ಷೇತ್ರ ಝರಣಿ ನರಸಿಂಹಸ್ವಾಮಿ ದೇವಸ್ಥಾನ ಅತ್ಯಂತ ದೊಡ್ಡ ದೇವಸ್ಥಾನ ಇದೆ ಬೀದರ್ನಲ್ಲಿ. ಬಹುಶಃ ತೆಲಂಗಾಣ, ಮರಾಠವಾಡ ಮತ್ತು ಕರ್ನಾ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಿಂದ ಲಕ್ಷಾಂತರ ಜನ ಆ ದೇವಸ್ಥಾನಕ್ಕೆ ದರ್ಶನಕ್ಕೋಸ್ಕರ ಬರ್ತಾರೆ. ಸುಮಾರು ಆ ದೇವಸ್ಥಾನಕ್ಕೆ ನೂರ ಹದಿನಾಲ್ಕು ಎಕರೆ ಭೂಮಿ ಅದು. ಆ ನೂರ ಹದಿನಾಲ್ಕು ಎಕರೆ ಭೂಮಿಯನ್ನು ಬೇರೆಯವರ ಹೆಸರಿನ ಮೇಲೆ ವರ್ಗಾವಣೆ ಆಗಿತ್ತು. ಅದನ್ನು ಇಟ್ಕೊಂಡು ನಾವು ಹೋರಾಟವನ್ನು ಆರಂಭವನ್ನು ಮಾಡಿದ್ವಿ. ಬಹುಶಃ ನಮ್ಮ ಜೀವನದ ಮೊದಲನೇ ದೊಡ್ಡ ಲಾಠಿ ಚಾರ್ಜ್ ನನ್ನ ಮೇಲೆ ಆಗಿದೆ ಆಗಿದೆ ಅಂಥೇಳಿ ನಾನು ಹೇಳ್ಬೋದು. ಸುಮಾರು ಎಂಟು ದಿನ ಆಸ್ಪತ್ರೆಯಲ್ಲಿ ನಾವು ಬೀಳುವಂಥ ಸನ್ನಿವೇಶ ನಿರ್ಮಾಣ ಆಯಿತು. ಆದರೆ ಒಂದು ಮಾತನ್ನು ಹೇಳ್ಬೋದು, ಆ ಲಾಠಿ ಏಟು ಬಿದ್ದಿರ್ಬೋದು, ಆಸ್ಪತ್ರೆಯಲ್ಲಿ ನಾವು ಬಿದ್ದಿರ್ಬೋದು, ಆದರೆ ನಮ್ಮ ಹೋರಾಟ ಯಶಸ್ವಿ ಆಯಿತು. ನೂರ ಹದಿನಾಲ್ಕು ಎಕರೆ ಭೂಮಿಯನ್ನು ದೇವಸ್ಥಾನ ಹೆಸರಿಗೆ ವಾಪಸ್ ಆಯಿತು. ಇದು ಅತ್ಯಂತ ದೊಡ್ಡ ಖುಷಿ ನಮಗೆ.
ಖುಷಿ ವಿಚಾರ. ಇದೆಲ್ಲ ನಿಮ್ಮ ಒಂದು ಹೋರಾಟದ ಹಾದಿ ಆಯ್ತು. ರಾಜಕಾರಣ ಅಂತ ಬಂದಾಗ ರಾಜಕಾರಣದಲ್ಲಿ ಯಾವ ರೀತಿ ನೀವೊಂದು ಹೆಜ್ಜೆಯನ್ನ ಇಟ್ಟಿದ್ದೀರಾ ಸರ್?
ನಾನು ನಾವು ಯಾವತ್ತೂ ಕೂಡ ರಾಜಕೀಯಕ್ಕೆ ಬರ್ತೀವಿ ಅಂಥೇಳಿ ಯೋಚನೆ ಇರಲಿಲ್ಲ. ಯಾಕಂದರೆ ನಮ್ಮ ಪೂರ್ವಿಕರು, ನಮ್ಮ ಕುಟುಂಬ ಯಾವತ್ತೂ ಕೂಡ ಸನಾತನ ಧರ್ಮ ಮತ್ತು ಹಿಂದುತ್ವದ ರಕ್ಷಣೆಗಾಗಿ ಕೆಲಸ ಮಾಡಿದಂಥ ಕುಟುಂಬ. ನಾವು ಅದನ್ನೇ ಮುಂದುವರಿಸ್ಕೊಂಡು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಮುಖಾಂತರ ಆಗಲಿ ಅಥವಾ ಹಿಂದೂ ಜಾಗರಣ ವೇದಿಕೆಯ ಮುಖಾಂತರ ಆಗಲಿ, ಕೊನೆಗೆ ಬಜರಂಗ ದಳದ ರಾಜ್ಯದ ಸಂಚಾಲಕನಾಗಿ ಆಗಿರ್ಬೋದು, ಇಡೀ ಕರ್ನಾಟಕದುದ್ದಕ್ಕೂ ಸಂಘಟನೆ ಮಾಡುವಂತಹ ಅವಕಾಶ ಕೂಡ ನಮಗೆ ಸಿಕ್ತು. ಈ ಸಂದರ್ಭದಲ್ಲಿ ಅನೇಕ ಕಡೆಗಳಲ್ಲಿ ಪ್ರಕರಣಗಳು ಕೂಡ ದಾಖಲಾದವು. ಆದರೆ ರಾಜಕೀಯಕ್ಕೆ ಹೋಗಬೇಕು ಅಂಥೇಳಿ ಯಾವತ್ತೂ ಕೂಡ ಅನಿಸಿರಲಿಲ್ಲ. ಆದರೆ ಅನಾಯಾಸವಾಗಿ ಹೀಗೆ ಸಮಾಜಕ್ಕೆ ಒಂದು ಶಕ್ತಿ ಸಿಗಬೇಕು, ಮತ್ತು ಸಮಾಜದ ಹೋರಾಟ ಮಾಡುವಂಥ ಕಾರ್ಯಕರ್ತರಿಗೆ ರಕ್ಷಣೆ ಸಿಗಬೇಕು, ಮತ್ತು ನಾವು ಒಂದು ಅವರಿಗೆ ರಕ್ಷಣೆ ಕೊಡುವಂತಹ ಕೆಲಸ ಕಲ್ ಕೆಲಸ ಆಗಬೇಕಾದ್ರೆ ರಾಜಕೀಯವಾಗಿ ನಾವು ಮುಂದುವರೆದಾಗ ಮಾತ್ರ ಒಂದು ಸಮಾಜಕ್ಕೂ ಕೆಲಸಗಳನ್ನು ಮಾಡ್ಬೋದು, ಇನ್ನೊಂದು ನಮ್ಮ ಹೋರಾಟ ಮಾಡುವಂಥ ಕಾರ್ಯಕರ್ತರಿಗೂ ಕೂಡ ಒಂದು ರಕ್ಷಣೆಯನ್ನು ಮಾಡುವ ಮಾಡಬಹುದು, ಅವರಿಗೆ ಅವರ ಬೆನ್ನಿಗೆ ನಾವು ನಿಲ್ಲುವಂಥದ್ದು ಆಗ್ಬೋದು ಅನ್ನುವಂಥ ನಿಟ್ಟಿನಲ್ಲಿ ರಾಜಕೀಯ ಪ್ರವೇಶ ಆಯಿತು. ಅಲ್ಲಿಂದ ರಾಜಕೀಯವಾಗಿ ನಾವು ಕೆಲಸವನ್ನು ಆರಂಭ ಮಾಡಿದೆ.
ಸರ್, ಇಷ್ಟೆಲ್ಲ ಆದ್ರೂ ಕೂಡ, ಇಷ್ಟೆಲ್ಲ ಹೋರಾಟಗಳನ್ನ ಮಾಡಿದ್ದೀರಾ, ಜಯವನ್ನು ಕೂಡ ಗಳಿಸಿದ್ದೀರಾ, ಆದ್ರೂ ಕೂಡ ಜನ ರಾಜಕೀಯ ಅಂತ ಬಂದಾಗ ಜನ ಯಾಕೆ ನಿಮ್ ಕೈ ಹಿಡಿದಿಲ್ಲ?
Mendu news network, ಸತ್ಯದ ಕನ್ನಡಿ.